ಕಾಂಗ್ರೆಸ್ ಭವನದಲ್ಲಿ ಕೆಪಿಸಿಸಿ ಐ.ಎನ್.ಬಿ.ಸಿ.ಡಬ್ಲ್ಯೂ.ಎಫ್ ರಾಜ್ಯಾಧ್ಯಕ್ಷರಾದ ಜಿ.ಆರ್.ದಿನೇಶ್ ರವರ ಹುಟ್ಟುಹಬ್ಬದ ಆಚರಣೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಆಚರಿಸಿದರು. ಅಧ್ಯಕ್ಷರಾದ ಜಿ.ಆರ್.ದಿನೇಶ್ ರವರಿಗೆ ರಾಜ್ಯ ಉಪಾಧ್ಯಕ್ಷರುಗಳಾದ ಪ್ರಸಾದ್ ಆರಾಧ್ಯ, ಜಾಹೀರ್ ಹುಸೇನ್, ಅಕ್ರಮ್ ಪಾಷಾ, ಮುನಿರಾಜು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮುತ್ತಪ್ಪ ಮೇಲಿನಮನಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಘು, ಗಿರೀಶ್ ಕುಮಾರ್, ಹೇಮಲತಾ, ನಾಗರಾಜು ಹಾಗೂ ಅನೇಕ ಪದಾಧಿಕಾರಿಗಳು ಪುಷ್ಪ ಹೂಗುಚ್ಛ ನೀಡಿ ಸಿಹಿ ತಿನಿಸಿ ಸನ್ಮಾನಿಸಿ ಅಭಿನಂದಿಸಿದರು.
ಪದಾಧಿಕಾರಿಗಳು, ಆತ್ಮ ಸ್ನೇಹಿತರುಗಳ ಸೇರಿ ಇಲ್ಲ ಸಿಂಪಲ್ ಆಗಿ ಮಾಡಬೇಕಂತ ಕಾಂಗ್ರೆಸ್ ಭವನಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಏನು ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಳೆಗೆಳೆ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಬೆಳೆ ಬಂದು ರೈತರಿಗೆ ಒಳ್ಳೆ ಅನುಕೂಲ ಆಗಿ ಎಲ್ಲರಿಗೂ ಅನುಕೂಲ ಆಗಲಿ, ಹಾಗೂ ರಾಜ್ಯದ ಏನು ಪಂಚಭಾಗ್ಯ ಕೊಟ್ಟಿದ್ರೆ ಅದರಿಂದ ಎಲ್ಲ ಅನುಕೂಲ ಆಗಲಿ, ನಮ್ಮ ರಾಜ್ಯದ ಜನ ಇನ್ನೂ ಡೆವಲಪ್ಮೆಂಟ್ ಬೆಳವಣಿಗೆ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಮೂರು ದಿವಸದಿಂದ ಸಭೆ ಮೇಲೆ ಸಭೆ ಎ ಸಿ ಸಿ ಅವ್ರು ನಡೀತಾ ಇದೆ, ಇವತ್ತು ಏನು ಹೇಳ್ತೀರಾ ಸರ್?
ಸರ್, ಸಭೆ ಏನಂತಾರೆ, ಈಗ ಮುಂದಿನ ಲಾಸ್ಟ್ ಏನು ಎಂ ಪಿ ಎಲೆಕ್ಷನಲ್ಲಿ ಏನಾಯಿತು ಅದ್ರ ಸೋಲು ಗೆಲುವನ್ನು ಪರಾಮರ್ಶೆ ಮಾಡ್ತಾ ಇದೀವಿ ಅಷ್ಟೇ. ಕಾರ್ಯಕರ್ತರ ಜೊತೆ ನಮ್ಮ ಡಿ ಸಿ ಎಂ ಆದಂಥ ಕೆ ಪಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಅಥವಾ ವರ್ಕಿಂಗ್ ಪ್ರೆಸಿಡೆಂಟ್ ಇರ್ಬೋದು, ಹಾಗೂ ಸಿದ್ದರಾಮಯ್ಯ ಇರ್ಬೋದು, ಏನು ಕಾರ್ಯಕರ್ತರ ತೊಂದರೆ ಏನಾಗಿದೆ, ಯಾವ ಯಾಕೆ ನಾವು ಸೋತಿದ್ದೀವಿ, ಯಾಕೆ ನಾವು ಎಲ್ಲಿ ಕಮ್ಮಿ ಆಗಿದೆ ಅನ್ನೋ ಬಗ್ಗೆ ಪರಾಮರ್ಶೆ ಮಾಡಿ ಮುಂದಿನ ಅದನ್ನ ಸರಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಆದೇಶ ಕೊಟ್ಟಿದ್ದಾರೆ.
ಸರ್, ಸ್ಥಳೀಯ ಮುಖಂಡರನ್ನ ನಡೀತಾ ಇದೆ, ನೀವು ಸಹ ವಿಶ್ ಮಾಡಕ್ ಬಂದ್ರಿ, ಏನು ಹೇಳ್ತೀರಾ ಸರ್?
ದಿನೇಶ್ರ ಹುಟ್ಟುಹಬ್ಬವನ್ನು ನಾವು ಒಳ್ಳೆ ಕಡೆ ಮಾಡಬೇಕಂತ ತೀರ್ಮಾನ ಮಾಡಿದ್ವಿ. ಆದರೆ ದಿನೇಶ್ ಅವರು ನನ್ನ ಹುಟ್ಟಿದಹಬ್ಬ ಆಚರಣೆ ಬೇಡ ಅಂತ ಹೇಳಿದ್ದಕ್ಕೆ ಸರಳವಾಗಿ ನಾವು ಕರ್ನಾಟಕ I N T C ಮತ್ತು I N B C W F ಹಾಗೂ ಬೇರೆ ಪದಾಧಿಕಾರಿಗಳು ಜೊತೆಗೆ ಗೆಳೆಯರೆಲ್ಲ ಸೇರಿ ಸರಳವಾಗಿ ಆಚರಿಸಬೇಕಾಗಂತ ಇಲ್ಲಿ ನಾವು ಸಣ್ಣದಾಗಿ ಒಂದು ಕೇಕ್ ಕಟ್ಟಿ ಕಟ್ ಮಾಡಿ ಮಾಡಿ ಇದು ಮಾಡಿದ್ವಿ.
ಅಧ್ಯಕ್ಷರು ಜಿ ದಿನೇಶ್ ಅವರ ಹುಟ್ಟುಹಬ್ಬ ಆಚರಣೆ, ನೀವು ಸಹ ಬಂದಿರಿ, ಇವತ್ತು ಏನು ಹೇಳ್ತೀರಾ ಸರ್ ಉಪಾಧ್ಯಕ್ಷರಾಗಿ?
ಸರ್, ಅವರು ಬಹಳ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಎಲ್ಲ ಇಡೀ ಕರ್ನಾಟಕದಲ್ಲಿ ಸಂಘಟನೆ ಮಾಡೋಕ್ಕೆ ಒತ್ತು ಕೊಡ್ತಿದ್ದಾರೆ. ಅವರು ಸದಾ ಹಿಂಗೆ ನಗು ನಗುತ್ತಾ ಇರಲಿ ಅಂತೇಳಿ ನಾವು ಭಾವಿಸ್ತೀವಿ.
ಕಾಂಗ್ರೆಸ್ ಭವನದಲ್ಲಿ ನಡೀತಾ, ಏನು ಹೇಳ್ತೀರಾ?
ನಮ್ಮ ರಾಜ್ಯಾಧ್ಯಕ್ಷ ಸಾಹೇಬರು ಜಿ ಆರ್ ದಿನೇಶ್ ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗ ಮುಂದಿನ ಜನ್ಮದಲ್ಲಿ ಆಶಯ ಐಶ್ವರ್ಯ ಆರೋಗ್ಯ ಕ ಕೊಟ್ಟು ಕಾಪಾಡಲಿ ಅಂತ ಅವ್ರ ಮಾರ್ಗದರ್ಶನದಲ್ಲಿ ನಾವು ಯಾವುದೇ ಸಂಘಟನೆ ಆಗಲಿ ಬಲಿಷ್ಠವಾಗಿ ಮುಂದೆ ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದೊಂದು ನಾವು ನಿಂತಿದ್ದೀವಿ. ಸಾಹೇಬ್ರ ಬೆಂಬಲದಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ.